ಹರಿ ಓಂ. ಒಮ್ಮೆ ಬ್ರಹ್ಮದೇವನು ಸಂತೋಷದಿಂದ ಮಹಾವಿಷ್ಣುವಿನ ಜಪದಲ್ಲಿ ನಿರತನಾಗಿದ್ದನು. ಆ ಸಮಯದಲ್ಲಿ ಬ್ರಹ್ಮನ ಕಣ್ಣುಗಳಿಂದ ಆನಂದದ ಬಾಷ್ಪಗಳು ಭೂಮಿಯ ಮೇಲೆ ಬಿದ್ದವು. ಬ್ರಹ್ಮನ ಆನಂದ ಬಾಷ್ಪಗಳಿಂದ ಹುಟ್ಟಿಕೊಂಡ ಮರವೇ Dhatri ವೃಕ್ಷ. ಅದರ ನಂತರ ಬ್ರಹ್ಮದೇವರು ಮಾನವರನ್ನು ಸೃಷ್ಟಿಸಿದರು. ಆಗ ದೇವತೆಗಳೆಲ್ಲರೂ Dhatri ವೃಕ್ಷದ ಬಗ್ಗೆ ಆಶ್ಚರ್ಯ ವ್ಯಕ್ತಪಡಿಸಿದರು. Dhatri ಎಲ್ಲ ಮರಗಳಿಗಿಂತ ಶ್ರೇಷ್ಠವೆಂದು ಪರಿಗಣಿಸಲ್ಪಟ್ಟಿತು. ಅದರಿಂದಲೇ Dhatri ವೃಕ್ಷಕ್ಕೆ ಹಿಂದೂ ಧರ್ಮದಲ್ಲಿ ಪೂಜ್ಯ ಸ್ಥಾನವಿದೆ. ಕಾರ್ತೀಕ ಮಾಸದಲ್ಲಿ ನೆಲ್ಲಿಕಾಯಿ ಮರ ಕೆಳಗೆ ಮಾಡುವ Dhatri ಹವನ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಈ ಹವನ ಅಶ್ವಮೇಧ ಯಾಗಕ್ಕೆ ಸಮಾನವಾದದ್ದು. Dhatri ಹವನ ಶುಕ್ಲ ತ್ರಯೋದಶಿಯಿಂದ ಕೃಷ್ಣ ಪಂಚಮಿವರೆಗೂ ಮಾಡುವುದು ಉತ್ತಮ. ಸಪ್ತಮಿ, ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಹವನ ನಿಷಿದ್ಧ. ಧಾತ್ರಿಯನ್ನು ರಾತ್ರಿ ಕಾಲದಲ್ಲಿ ಯಾವಾಗಲೂ ಭಕ್ಷಣೆ ಮಾಡಬಾರದು. Dhatri ವೃಕ್ಷವು ಬ್ರಹ್ಮನ ಆನಂದ ಬಾಷ್ಪಗಳಿಂದ ಹುಟ್ಟಿದ ಕಾರಣದಿಂದ Dhatri ವೃಕ್ಷಕ್ಕೆ ಪೂಜೆ ಮಾಡುವುದರಿಂದ ನಮ್ಮ ಪಾಪಗಳು ಎಲ್ಲವೂ ಪರಿಹಾರವಾಗುತ್ತದೆ. ಇದರ ಉಲ್ಲೇಖ ನಮಗೆ ಪದ್ಮಪುರಾಣ ಮತ್ತು ಸ್ಕಾಂದ ಪುರಾಣದಲ್ಲಿ ಸಿಗುತ್ತದೆ. ಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣುವು ಈ ಮರದ ಬೇರುಗಳಲ್ಲಿ ನೆಲೆಸಿರುತ್ತಾರೆ. ಇತರ ದೇವತೆಗಳು ಅದರ ಕೊಂಬೆಗಳಲ್ಲಿ ನೆಲೆಸಿರುತ್ತಾರೆ. ಹರಿ ಓಂ.